ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಜೂನ್ ತಿಂಗಳಿನ ವೃಶ್ಚಿಕ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ 2025 ಜೂನ್ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಯಾವ ಗ್ರಹಗಳ ಬದಲಾವಣೆ ನಡೀತಾ ಇದೆ ಅಂತ ನೋಡೋಣ. ಮೊದಲಿಗೆ ನೋಡಿ, ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ರಾಹು ಕೇತುಗಳು ಕುಂಭ ಮತ್ತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಶುಕ್ರ ಈ ತಿಂಗಳು ಪೂರ್ತಿ ಕೂಡ ಮೇಷ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಈ ತಿಂಗಳಿನಲ್ಲಿ ಅಂದರೆ ಜೂನ್ 6ನೇ ತಾರೀಕಿನಿಂದ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಸೂರ್ಯ ಜೂನ್ 15ನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲಿ ಸಂಚಾರ, ನಂತರ ಮಿಥುನ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕುಜನು ಕೂಡ ಈ ತಿಂಗಳಿನಲ್ಲಿ ಜೂನ್ 7ನೇ ತಾರೀಕಿನಿಂದ ಸಿಂಹ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಗ್ರಹಗಳ ಸಂಚಾರದಿಂದ ವೃಶ್ಚಿಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಈ 2025 ಜೂನ್ ತಿಂಗಳಿನಲ್ಲಿ ಯಾವ ಗ್ರಹಗಳು ವೃಶ್ಚಿಕ ರಾಶಿಯವರಿಗೆ ಫೇವರಬಲ್ ರಿಸಲ್ಟ್ ಕೊಡ್ತಾ ಇದ್ದಾರೆ, ಅಂದರೆ ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಕೇವಲ ಈ ತಿಂಗಳಿನಲ್ಲಿ 2 ಗ್ರಹಗಳ ಸಂಚಾರ ಸ್ವಲ್ಪ ಉತ್ತಮವಾಗಿ ಕಾಣ್ತಾ ಇದೆ. ಇನ್ನು ಮಿಕ್ಕಿದೆಲ್ಲ ಗ್ರಹಗಳು ಕೂಡ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿಯಲ್ಲೇ ಗೋಚರ ಆಗ್ತಾ ಇದೆ. ಅಂದರೆ ನಿಮಗೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂತಹ ಬುಧ ಮತ್ತು ದಶಮ ಸ್ಥಾನಕ್ಕೆ ಬಂದು ಸಂಚಾರವನ್ನು ಏನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ ಕುಜ, ಈ ಎರಡೂ ಗ್ರಹಗಳ ಸಂಚಾರ ಸ್ವಲ್ಪ ನಿಮಗೆ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದೆ. ಮೊದಲನೇದಾಗಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಆಕಸ್ಮಿಕ ಧನಲಾಭ ಒಂದು ಬರುವ ಸಾಧ್ಯತೆ ಇರುತ್ತೆ. ಆಕಸ್ಮಿಕ ಧನಲಾಭ ಅಂದರೆ ನೀವು ಹಿಂದೆ ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತಕ್ಕಂತಹ ಸಂದರ್ಭಗಳಿದ್ದಾಗ ಅದು ಈಗ ಸ್ವಲ್ಪ ನಿಮಗೆ ತಿರುಗಿಸಿ ಬರ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಅದು ಈ ಸ್ವಲ್ಪ ನಿಮಗೆ ಆ ಒಂದು ಹಣ ನಿಮಗೆ ಈ ಸಮಯದಲ್ಲಿ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲೂ ಕೂಡ ಸ್ವಲ್ಪ ಅನಿರೀಕ್ಷಿತವಾಗಿ ಸ್ವಲ್ಪ ಲಾಭ ಬರ್ತಕ್ಕಂತಹ ಒಂದು ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಇನ್ನು ದಶಮ ಸ್ಥಾನಕ್ಕೆ ಬಂದು ಏನು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ ಜೂನ್ 7ನೇ ತಾರೀಕಿನಿಂದ ಕುಜನ ಸಂಚಾರ ಸ್ವಲ್ಪ ಉತ್ತಮವಾಗಿರುತ್ತೆ. 6ನೇ ಮನೆ ಅಧಿಪತಿ ಮತ್ತು ಜನ್ಮ ರಾಶಿಗೆ, ನಿಮ್ಮ ರಾಶಿಗೆ ಅಧಿಪತಿನ ಕೂಡ ಕುಜ ಆಗಿರೋದ್ರಿಂದ ಉದ್ಯೋಗದ ಜೀವನದಲ್ಲಿ ಸಾಕಷ್ಟು ಒಂದು ಹೋರಾಟ ಮಾಡಬೇಕಾಗುತ್ತೆ. ಅಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ತುಂಬ ನೀವೇ ಯಾರು ಸಪೋರ್ಟು ಇರೋದಿಲ್ಲ ಕೆಲಸ ಮಾಡೋ ಜಾಗದಲ್ಲಿ, ನೀವೊಬ್ಬರೇ ಕಷ್ಟಪಟ್ಬಿಟ್ಟು ಕೆಲಸ ಮಾಡ್ತಾ ಇರ್ತೀರಾ. ಅಲ್ಲಿ ಕೆಲಸಗಳನ್ನು ಸಕ್ಸಸ್ ಕೂಡ ಮಾಡ್ತೀರಾ. ಆದರೂ ಕೂಡ ನಿಮಗೆ ಒಂದು ಗುರುತು ಅಂತಕ್ಕಂಥದ್ದು ಸಿಗೋದಿಲ್ಲ. ಅಂದರೆ ಕೆಲಸ ಚೆನ್ನಾಗಿ ಮಾಡ್ತಿದ್ದಾನೆ, ಕಷ್ಟಪಡ್ತಾ ಇದ್ದಾನೆ ಅನ್ನೋ ಒಂದು ಮಾತುಗಳು ಕೇಳಿಸೋದಿಲ್ಲ. ಯಾಕೆಂದರೆ ಇಲ್ಲಿ ಮಿಕ್ಕಿದ ಗ್ರಹಗಳು ನಿಮಗೆ ಅನುಕೂಲಕರವಾಗಿರೋದಿಲ್ವಲ್ಲ.
ಸೊ ಅದಕ್ಕೋಸ್ಕರನೇ ಸ್ವಲ್ಪ ಕಷ್ಟ ನೀವು ಪಟ್ಟರೂ ಕೂಡ ಅಲ್ಲಿ ನಿಮಗೆ ರೆಕಗ್ನೈಸೇಷನ್ ಅನ್ನೋದು ಸಿಗೋದಕ್ಕೆ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಪಂಚಮ ಸ್ಥಾನದಲ್ಲಿ ಶನಿಯ ಸಂಚಾರ, ನೀವೆಷ್ಟೇ ಕೆಲಸ ಮಾಡಿದ್ರೂ ನಿಮ್ಮನ್ನು ಕೆಳಗಡೆ ನೋಡ್ತಕ್ಕಂಥದ್ದು, ಅಂದರೆ ಇನ್ನೂ ಏನು ಕೆಲಸನೇ ಮಾಡ್ತಿಲ್ಲ ಅನ್ನೋ ರೀತಿಯಲ್ಲೇ ಮಾತನಾಡ್ತಕ್ಕಂತಹ ಸಾಧ್ಯತೆ. ನಿಮಗೆ ಜನ್ಮರಾಶಿಗೆ ಮತ್ತೆ ಆರನೇ ಮನೆ ಅಧಿಪತಿ ಆಗಿರೋದ್ರಿಂದ ಕುಜ ದಶಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಪೈಪೋಟಿ ಕೊಡ್ತಾ ಹೋಗ್ತೀರಾ. ಕೆಲಸ ಮಾಡತಕ್ಕಂತಹ ಜಾಗದಲ್ಲಿ ನೀವು ಪೈಪೋಟಿ ಕೊಡ್ತೀರಾ, ಮತ್ತು ಅದರಲ್ಲಿ ಉತ್ತೀರ್ಣರು ಕೂಡ ಆಗ್ತೀರಾ, ಅಂದರೆ ಸಕ್ಸಸ್ ಕೂಡ ಸಾಧಿಸ್ತೀರಾ ಅಂತಲೇ ಹೇಳ್ಬೋದು. ಆದರೆ ಅದಕ್ಕೆ ರೆಕಗ್ನೈಸೇಷನ್ ಸಿಗೋದಿಲ್ಲ ಅಂತ ಅರ್ಥ. ಮತ್ತು ಒತ್ತಡ ಜಾಸ್ತಿ ಇರುತ್ತೆ ಕೆಲಸ ಮಾಡೋ ಜಾಗದಲ್ಲಿ, ಆ ಒತ್ತಡನೆಲ್ಲ ತಡ್ಕೊಳ್ತೀರಾ. ಆದರೆ ಮನೆ ಕಡೆಯಲ್ಲೂ ಕೂಡ, ಮನೆಯಲ್ಲೂ ಕೂಡ ಒತ್ತಡ ಜಾಸ್ತಿ ಆಗ್ತಾ ಇರುತ್ತೆ. ತಾಯಿಗೆ ಆರೋಗ್ಯದಲ್ಲಿ ಭಂಗ ಆಗಿರ್ಬೋದು, ಅಥವಾ ಮನೆಯಲ್ಲಿ ಅಶಾಂತಿ ವಾತಾವರಣ ಆಗಿರ್ಬೋದು, ಅಥವಾ ಮಕ್ಕಳು ಹೇಳ್ದಂಗೆ ಕೇಳದೆ ಇರ್ತಕ್ಕಂತಹ ಸಾಧ್ಯತೆ, ಇದರಿಂದ ಸ್ವಲ್ಪ ನೋವುಂಟಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಜಾಸ್ತಿ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸಿಚುಯೇಷನ್ ನಿಮಗೆ ಸಾಕಷ್ಟು ತೊಂದರೆಗಳನ್ನು ಕೊಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ವೃಶ್ಚಿಕ ರಾಶಿಯವರಿಗೆ ಇನ್ನೊಂದು ಒಳ್ಳೆಯ ಒಂದು ಬದಲಾವಣೆ ಏನಪ್ಪ ಅಂದರೆ, ಅಷ್ಟಮ ಸ್ಥಾನದಲ್ಲಿ ಗುರು ಇದ್ರೂ ಕೂಡ ಗುರುಬಲ ಇರೋದಿಲ್ಲ, ಆದರೂ ಕೂಡ ಗುರುವಿನ ದೃಷ್ಟಿ ನಿಮ್ಮ ಚತುರ್ಥ ಸ್ಥಾನದ ಮೇಲೆ ಇರೋದ್ರಿಂದ, ನಿಮ್ಮ ರಾಶಿಯಿಂದ ಚತುರ್ಥ ಸ್ಥಾನ ಆಗಿರ್ತಕ್ಕಂತಹ ಕುಂಭರಾಶಿ, ಆ ಕುಂಭರಾಶಿಯಲ್ಲಿ ಆಲ್ರೆಡಿ ರಾಹುವಿನ ಸಂಚಾರ. ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ರಾಹುವನ್ನು ಈ ಚತುರ್ಥ ಸ್ಥಾನವನ್ನು ಗುರು ಒಂದು ನೋಡ್ತಾ ಇರೋದ್ರಿಂದ, ಈಗ ಆಲ್ರೆಡಿ ಸೈಟ್ ತಗೊಂಡಿರ್ತೀರಾ ಅಥವಾ ಅರ್ಧ ಅಮೌಂಟ್ ಕಟ್ಟಿರ್ತೀರಾ, ಅದು ಅಮೌಂಟ್ ಮತ್ತೆ ನಿಮಗೆ ಬರೋದಿಲ್ಲ, ಅವ್ರು ಕೊಡ್ತಾ ಇರೋದಿಲ್ಲ, ಅಥವಾ ನೀವು ಯಾವುದಕ್ಕಾದ್ರೂ ಕನ್ಸ್ಟ್ರಕ್ಷನ್ ಮಾಡಿ ಅರ್ಧಕ್ಕೆ ನಿಲ್ಲಿಸಿರ್ತೀರಾ. ಇದೆಲ್ಲನೂ ಕೂಡ ಒಂದು ಸೈಟು, ಮತ್ತು ಆಮೇಲೆ ಮನೆ ಆಗಿರ್ಬೋದು, ಅಥವಾ ಒಂದು ಹೊಲ ಆಗಿರ್ಬೋದು, ಜಮೀನು ಆಗಿರ್ಬೋದು, ಇದೆಲ್ಲನೂ ಕೂಡ ಇನ್ಕಂಪ್ಲೀಟ್ ಆಗಿರುತ್ತೆ. ಯಾವಾಗ ಗುರುದೃಷ್ಟಿ ಚತುರ್ಥ ಸ್ಥಾನದ ಮೇಲೆ ಬೀಳ್ತಾ ಇರುತ್ತೋ, ಸ್ವಲ್ಪ ನೀವು ಆಲೋಚನೆ ಮಾಡೋ ವಿಧಾನದಲ್ಲಿ ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ಎಲ್ಲಿ ಯಾವ ಥರ ಯಾರನ್ನ ಇಟ್ಕೊಂಡ್ರೆ ಕೆಲಸ ಆಗುತ್ತೆ ಅಂತಕ್ಕಂತಹ ಒಂದು ಅರಿವು ನಿಮಗೆ ಬಂದಾಗ ಅಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ಪಂಚಮ ಸ್ಥಾನದಲ್ಲಿ ಶನಿಯ ಒಂದು ಸಂಚಾರ ಬೇರೆ ನಡೀತಾ ಇದೆ. ನಿಮ್ಮ ದಶಾಭುಕ್ತಿ ಕೂಡ ನೀವು ನೋಡಿಕೊಂಡ್ರೆ ಅವಾಗ ಈಸಿಯಾಗಿ ಅರ್ಥ ಆಗುತ್ತೆ. ನೀವು ಅವಸರ ಮಾಡ್ಕೊಂಡ್ಬಿಟ್ರೆ ಕೆಲಸ ಕೆಡ್ತಾ ಹೋಗುತ್ತೆ ಅಂತಲೇ ಹೇಳಬಹುದು ಈ ತಿಂಗಳಿನಲ್ಲಿ. ಒಟ್ಟಾರೆಯಾಗಿ ಈ ಒಂದು ಮತ್ತೆ ಇನ್ನೊಂದು ಅಷ್ಟಮ ಸ್ಥಾನದಲ್ಲಿ ಸೂರ್ಯನ ಸಂಚಾರ ಕೂಡ ನಡೀತಾ ಇದೆ. ಆ ಜೂನ್ 14ನೇ ತಾರೀಕಿನಿಂದ ಸೂರ್ಯನು ಕೂಡ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇರೋದು ಶಾರೀರಿಕವಾಗಿ ನೋವನ್ನು ಅನುಭವಿಸ್ತಾ ಹೋಗ್ತೀರಾ. ಶಾರೀರಿಕ ಶ್ರಮ ಅಧಿಕ ಆಗ್ತಾ ಹೋಗುತ್ತೆ. ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಶಾರೀರಿಕ ಶ್ರಮ, ಆರೋಗ್ಯದಲ್ಲಿ ವ್ಯತ್ಯಾಸ, ಡೈಜೆಷನ್ ಸಿಸ್ಟಮ್, ಮತ್ತು ಆಮೇಲೆ ಅಸಿಡಿಟಿ ಆಗ್ತಕ್ಕಂಥದ್ದು, ಜ್ವರ ಬಾಧೆ ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಜಾಸ್ತಿ ಆಗ್ತಾ ಇರುತ್ತೆ. ಕುಟುಂಬದಲ್ಲೂ ಕೂಡ ಅಕಾಲಿಕ ಒಂದು ಮತ್ತು ಕಾರಣ ಇಲ್ದೇ ಜಗಳ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಈ ಥರ ಜಾಸ್ತಿ ಆಗ್ತಾ ಇರುತ್ತೆ. ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ನೆಮ್ಮದಿ ಇರೋದಿಲ್ಲ ಅಂತಲೇ ಈ ತಿಂಗಳಿನಲ್ಲಿ ಹೇಳ್ಬೋದು. ಆದರೆ ಒಟ್ಟಾರೆಯಾಗಿ ನೀವು ಈ ತಿಂಗಳಲ್ಲಿ ಏನು ಮಾಡಬೇಕು ಅಂದರೆ ಜಾಗರೂಕತೆಯಿಂದ ಇರಬೇಕು. ಯಾವ ವಿಷಯದಲ್ಲಿ ಅಂತಂದರೆ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆಯಿಂದ ಇರಬೇಕು. ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ದಶಾಭುಕ್ತಿ ನೋಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದಲ್ಲಿ ಅಂದರೆ ನಿಮಗೆ date of birth timings compulsory ಬೇಕು. ಅವೆರಡು ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂದರೆ ಸೊ ಜ್ಯೋತಿಷ್ಯ, ವೈದಿಕ ಜ್ಯೋತಿಷ್ಯದಲ್ಲಿ ಸ್ಥಾನ ಇರೋದಿಲ್ಲ, ನಿಮಗೆ ಅಲ್ಲಿ ಏನು ಗೊತ್ತಾಗೋದಿಲ್ಲ. ಅದು ಗೊತ್ತಾಗಬೇಕು, ಗೊತ್ತಾಗಲೇಬೇಕು, ಏನಾದರೂ ತಿಳ್ಕೋಬೇಕು ಅನ್ನೋ ಆಗಿದ್ರೆ ಪ್ರಶ್ನಾ ಕುಂಡಲಿ ಹಾಕ್ಬೋದು. ನೀವು ಯಾವ ಸಮಯದಲ್ಲಿ ಜ್ಯೋತಿಷ್ಯ ಕೇಳೋದಕ್ಕೆ ಹೋಗಿರ್ತೀರೋ ಜ್ಯೋತಿಷದವ್ರ ಹತ್ರ ಅವರು ಪ್ರಶ್ನಾ ಕುಂಡಲಿ ಅಂತ ಹಾಕ್ತಾರೆ. ಅಲ್ಲಿ ನೀವು ಯಾವ ಕಷ್ಟದಿಂದ ಬಂದಿದ್ದೀರಾ, ಯಾವ ಕಷ್ಟ ಅನುಭವಿಸ್ತಾ ಬಂದಿದ್ದೀರಾ ಅಂತ ನೋಡಿ ಚೆಕ್ ಮಾಡ್ಬೋದು. ಮತ್ತು ಜ್ಯೋತಿಷಿ ಹತ್ರ ನೀವು ಪ್ರಾಬ್ಲಮ್ ಕೂಡ ಹೇಳ್ಕೋಬಾರ್ದು. ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಕೊಟ್ಟು ಸುಮ್ಮನೆ ಆಗ್ಬಿಡ್ಬೇಕು. ಅವರೇ ಹೇಳ್ತಾರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ಯಾವ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಬೇಕು. ಸಾಕಷ್ಟು ಪರಿಹಾರಗಳು, ಚಿಕ್ಕ ಪುಟ್ಟ ಪರಿಹಾರಗಳು ಸಾಕಷ್ಟು ಇದ್ದಾವೆ ನಿಮಗೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ನಮಗೆ ಬ್ಯುಸಿ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿಬಿಟ್ಟಿದೆ. ತುಂಬ ಶಾಸ್ತ್ರೋಕ್ತವಾಗಿ ಸಂಕಲ್ಪ ಅಂದರೆ ಏನು ಅಂತ ಗೊತ್ತಿರೋದಿಲ್ಲ. ಎಲ್ಲೋ ಕುತ್ಕೊಂಡ್ಬಿಟ್ಟು ನೀವು ಪೂಜೆ ಮಾಡಿಬಿಡಿ ಅಂತ ಹೇಳೋದು, ಅವ್ರಿಗೆ ದುಡ್ಡು ಹಾಕ್ಬಿಡೋದು. ಅದು ನಮಗೆ ಪೂಜೆ ಆಗ್ಬಿಡ್ತು, ನಮ್ಗೆ ಒಳ್ಳೇದಾಗಿಲ್ಲ ಅಷ್ಟೇ. ಪೂಜೆ ಆಗಿಬಿಟ್ಟಿದೆ, ನಾವು ದುಡ್ಡು ಕೊಟ್ಬಿಟ್ಟಿದ್ದೀವಿ, ನಮಗೆ ಯಾಕೆ ಒಳ್ಳೇದಾಗ್ತಿಲ್ಲ? ಹೇಗೆ ಒಳ್ಳೇದಾಗುತ್ತೆ? ಸಂಕಲ್ಪದ ಮುಖಾಂತರ ನೀವು ಮಾಡಿಸ್ಬೇಕು. ಎಲ್ಲೆಲ್ಲೋ ಕೊಟ್ಬಿಟ್ಟು ಅವರು ನಿಮಗೆ ಮಾಡಿದಾರೋ ಇಲ್ವೋ ಅಂತ ಏನು ಗೊತ್ತಾಗುತ್ತೆ? ಅವ್ರು ಪೂಜೆ ಮಾಡಿದಾರೋ ಇಲ್ಲ ಅಂತ ಹೇಗೆ ಗೊತ್ತಾಗುತ್ತೆ? ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನೀವೇ ಸಂಕಲ್ಪದ ಮುಖಾಂತರ ನೀವು ಕಷ್ಟಪಟ್ಬಿಟ್ಟು ಕೆಲವೊಂದು ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಆಗಲೇ ನಿಮಗೆ ಅದರ ಒಂದು ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಮತ್ತು ಕೆಲವೊಂದು ದಶಾಭುಕ್ತಿಗಳು ಬಂದಾಗ ಯಾವ ಜ್ಯೋತಿಷಿನೂ ಕೂಡ ಯಾರು ಏನೂ ಮಾಡಲಿಕ್ಕೆ ಆಗೋಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ ಸ್ನೇಹಿತರೆ. ಸ್ನೇಹಿತರೆ, ಈ ವೃಶ್ಚಿಕ ರಾಶಿಯವರು 27 ದಿನ ಅಥವಾ 9 ದಿನ ಪ್ರತಿನಿತ್ಯ 27 ಪ್ರದಕ್ಷಿಣೆ ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡಿ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ ಈ ಮಂತ್ರವನ್ನು ಹೇಳ್ತಾ 27 ಪ್ರದಕ್ಷಿಣೆಯನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ನವಧಾನ್ಯಗಳು ಬರ್ತಾ ಹೋಗುತ್ತೆ. ನವಗ್ರಹಗಳಿಗೂ ಕೂಡ ಧಾನ್ಯ ಇದೆ. ಸೂರ್ಯನಿಗೆ ಗೋಧಿ, ಚಂದ್ರನಿಗೆ ಅಕ್ಕಿ, ಕುಜನಿಗೆ ತೊಗರಿ, ಬುಧನಿಗೆ ಹೆಸರುಕಾಳು, ಗುರುವಿಗೆ ಕಡಲೆ, ಶುಕ್ರನಿಗೆ ಅವರೆಕಾಳು, ಶನಿಗೆ ಕರಿಎಳ್ಳು, ಮತ್ತು ಆಮೇಲೆ ರಾಹುಗೆ ಕರಿ ಉದ್ದಿನಬೇಳೆ, ಮತ್ತು ಕೇತುವಿಗೆ ಹುರುಳಿಕಾಳು. ಇಷ್ಟನ್ನ ಒಂದೊಂದು ಹಿಡಿನೆಲ್ಲಾನೇ ತಗೋಬೇಕು. ಒಂದೊಂದೇ ಗ್ರಹದ್ದು ಒಂದೊಂದು ಹಿಡಿ ತೊಗೊಂಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಸೇಮ್ ಒಂದೇ ಪಾತ್ರೆಯಲ್ಲಿ ಎಲ್ಲ ಒಂದೊಂದು ಹಿಡಿ ತೊಗೊಂಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನೆನೆಸ್ಬಿಟ್ಟು ತಿರುಗಿ ದಿನ ಬೆಳಗ್ಗೆ ಎದ್ದ ತಕ್ಷಣ ಕುಲದೇವತಾ, ಗ್ರಾಮ ದೇವತೆ ದರ್ಶನವನ್ನು ಮಾಡ್ಕೊಂಡ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂಥ ನವಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಬಿಟ್ಟು ಏನು ನೆನೆ ಹಾಕಿರ್ತೀರಲ್ವ ನೀರಲ್ಲಿ, ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿ ತುಂಬ ಹಸ್ಕೊಂಡು ಹಸುಗಳು ತುಂಬ ಇರ್ತವೆ ಅಂತ ಹಸುಗಳಿಗೆ ತಿನ್ನಲಿಕ್ಕೆ ಕೊಡಿ ಸ್ನೇಹಿತರೆ. ಸಾಧ್ಯ ಆದಷ್ಟು ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಶಿವನಿಗೆ ನಮಸ್ಕಾರ ಮಾಡ್ತಕ್ಕಂಥದ್ದು, 11 ಪ್ರದಕ್ಷಿಣೆ ಅಲ್ಲೇ ಕೂತ್ಕೊಂಡು ಎಳ್ಳುಬತ್ತಿಯನ್ನು ಹಚ್ಚಿಬಿಟ್ಟು ಅಲ್ಲೇ ಕೂತ್ಕೊಂಡು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು, ಮತ್ತು ದಕ್ಷಿಣಾಮೂರ್ತಿಗೆ ವಿಶೇಷವಾಗಿ ರುದ್ರಾಭಿಷೇಕಗಳನ್ನು ಮಾಡಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳನ್ನು ನೀವು ಮಾಡ್ಕೊಳ್ತಾ ಹೋದರೆ ಖಂಡಿತ ಉಪಯುಕ್ತಕರವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.